ಮಳೆಗಾಲದಲ್ಲಿ ಕೀಟಗಳಿಗೆ ಹಬ್ಬವೋ ಹಬ್ಬ. ಅಂತಹ ಕೀಟಗಳಿಗೆ ಒಂದು ಗತಿ ಕಾಣಿಸಬೇಕು ಹೇಳಿ ಇವತ್ತು ಹೊರಟಿದ್ದೇನೆ. ಇವತ್ತು ಸಂಜೆ ಬ್ರಹ್ಮಕಮಲ ಗಿಡದಲ್ಲಿ ಎರಡು ಹೂವಿನ ಮೊಗ್ಗುಗಳಿದೆ. ಇದು ರಾತ್ರಿ ಅರಳುವಂಥದ್ದು. ಕೆಲವರ ಮನೆಯಲ್ಲಿ ಇರಬಹುದು, ನಿಮ್ಗೆ ಗೊತ್ತಿರ್ಬೋದು. ಇದು ಗಿಡ ಸ್ವಲ್ಪ ಹಳೆಯ ಗಿಡ. ಗಿಡ ಬೆಳೆದಷ್ಟು ಹೂಗಳು ಜಾಸ್ತಿ ಆಗ್ತಾ ಇರ್ತದೆ. ಈ ಹೂಗಳ ಪರಿಮಳ ಅಂತೂ ತುಂಬ ಸೂಪರ್ ಆಗಿರ್ತದೆ. ಆದರೆ ಒಂದೇ ಒಂದು ಸಮಸ್ಯೆ, ರಾತ್ರಿ ಅರಳಿದರೆ ಬೆಳಗಾಗುವುದರ ಒಳಗೆ ಅದು ಬಾಡಿ ಹೋಗ್ತದೆ. ಇದು ಅರಳುವುದಕ್ಕೋಸ್ಕರವೇ ರಾತ್ರಿ ನಾವು ಕಾಯಬೇಕಾಗ್ತದೆ. ಇದು ನೋಡಿ, ಒಂದು ಗ್ರೋ ಬ್ಯಾಗಲ್ಲಿದೆ. ಇದು ಹಾಳಾಗ್ತಾ ಬಂತು. ಇದರ ರೀಪಾಟಿಂಗ್ ಕೂಡ ಸದ್ಯದಲ್ಲೇ ಮಾಡಬೇಕು. ಹಾಗೆ ಇದೊಂದು ಚಿಕ್ಕ ಪ್ಲಾಸ್ಟಿಕ್ ಕವರ್ನಲ್ಲಿ ನಾನೇನು ಗಿಡವನ್ನು ಮಾಡಿಕೊಂಡಿದ್ದೇನೆ, ಅಂದರೆ ಕಟಿಂಗ್ ನೆಟ್ಟು ಹೊಸ ಗಿಡ ಮಾಡಿದ್ದೇನೆ. ಅದರಲ್ಲೂ ಕೂಡ ಈ ಸಲ ಒಂದು ಮೊಗ್ಗು ಬಂದಿದೆ. ಇನ್ನೊಂದು ಗಿಡ ಕೂಡ ಮಾಡಿದ್ದೇನೆ, ಪಕ್ಕದಲ್ಲುಂಟು ನೋಡಿ. ಆದರೆ ಅದರಲ್ಲಿ ಹೂ ಬರಲಿಲ್ಲ. ನಾವು ಬೆಳೆದಂತಹ ಕಟಿಂಗ್ ನೆಟ್ಟಷ್ಟು ಗಿಡ ಬರೋದು ಬೇಗ ಆಗ್ತದೆ, ಹಾಗೆ ಹೂಗಳು ಕೂಡ ಬೇಗನೆ ಬರ್ತದೆ. ಇದು ನೆಟ್ಟು ಒಂದು 2 ತಿಂಗಳಾಯ್ತಷ್ಟೇ, ಅಷ್ಟರಲ್ಲಿ ಒಂದು ಮೊಗ್ಗು ಬಂದಿದೆ ಈ ವರ್ಷ. ರಾತ್ರಿ ಇದೇ ಅರಳುವುದನ್ನು ನಾನು ಕಾಯ್ತಾ ಇರ್ತೇನೆ. ಅರಳಿದ ವಿಡಿಯೋ ಕೂಡ ಮಾಡಿರ್ತೇನೆ, ನೆಕ್ಸ್ಟ್ ನಿಮ್ಮ ಜೊತೆ ಹಂಚಿಕೊಳ್ತೇನೆ. ಮಳೆಗಾಲ ಪ್ರಾರಂಭ ಆದರೆ ಸಾಕು, ಕೀಟಗಳಂತೂ ಎಲ್ಲ ನಮ್ಮ ಮನೆಯ ಗಿಡವನ್ನೇ ಹುಡುಕಿಕೊಂಡು ಬರ್ತಾ ಇರ್ತದೆ. ಹಾಗೆ ಅವುಗಳನ್ನೆಲ್ಲ ಕೊಲ್ಲುವಂತಹ ಕೆಲಸಕ್ಕೆ ನಾನು ನಿಂಬಿಸೈಡ್ ಹೇಳುವಂತಹ ಕೀಟನಾಶಕ ತಗೊಂಡು ಹೊರಟಿದ್ದೇನೆ. ಇದು ಆರ್ಗ್ಯಾನಿಕ್ ಆಗಿರೋದ್ರಿಂದ, ಅಂದರೆ ಕಹಿಬೇವಿನ ಎಣ್ಣೆ ಇರೋದ್ರಿಂದ ಯಾವ ಕೆಮಿಕಲ್ ಕೂಡ ಇದರಲ್ಲಿ ಇಲ್ಲ. ಈ ಗಿಡದ ಅವಸ್ಥೆ ನೋಡಿ ನನಗೆ ಅಯ್ಯೋ ಅಂತ ಅನಿಸಿತು. ಯಾಕಂದರೆ ಜೋರು ಮಳೆ ಇದ್ದರೆ ಅದರ ಬುಡಕ್ಕೆ ಅಷ್ಟಾಗಿ ಪ್ರತಿನಿತ್ಯ ನಾನು ಹೋಗೋದಿಲ್ಲ. ಆಗ ನೋಡಿ, ಬಿಳಿ ಬಣ್ಣದ ಕೀಟಗಳು ಗಿಡ ತುಂಬ ಆಗಿ ಬಿಟ್ಟಿದೆ. ಇದು ಬಿಳಿಯ ಬಣ್ಣದ ಒಂದು ದಾಸವಾಳ ಹೂ. ಈ ಹೂವಿನ ಗಿಡ ತುಂಬ ಕಾಣಲಿಕ್ಕೆ ಸಿಗುವುದಿಲ್ಲ ಈಗ. ಆದರೆ ನಾನು ಗಿಡ ಮಾಡಿ ಇಟ್ಕೊಂಡ ಕಾರಣ ಒಂದೆರಡು ಗಿಡ ಇದೆ ಅಷ್ಟೆ. ಆದರೆ ಗಿಡ ತುಂಬ ಬಿಳಿಯ ಬಣ್ಣದ ಕೀಟ ಕಾಣ್ತಾ ಉಂಟು. ನಿಮಗೆ ಇದು ಪೌಡರ್ ಥರ ಕಂಡರೂ ಕೂಡ ಸ್ವಲ್ಪ ಹತ್ತಿರಕ್ಕೆ ಹೋಗಿ ನೋಡಿದರೆ ನಿಮ್ಗೆ ಗೊತ್ತಾಗ್ತದೆ. ಇದು ನೋಡಿ, ಬಿಳಿ ಬಣ್ಣದ ಕೀಟ ಹರಿದಾಡ್ತಾ ಹೋಗ್ತಾ ಇರ್ತದೆ. ಅದು ನಮಗೆ ಗಮನಿಸಿದರೆ ಗೊತ್ತಾಗ್ತದೆ. ಎಲೆಯ ಕೆಳಗೆ ಇರ್ಬೋದು, ಕಾಂಡದಲ್ಲಿ, ಮೊಗ್ಗುಗಳಲ್ಲಿ, ಹಾಗೆ ಬುಡ ಕೂಡ ನೋಡಿ ಪೂರ್ತಿಯಾಗಿ ಈ ಕೀಟವೇ ತುಂಬೋಗಿದೆ. ಕೀಟ ಬಂದ ಕೂಡಲೇ ಇರುವೆ ಕೂಡ ಬರ್ತದೆ. ಹಾಗೆ ಕೆಲವು ಇನ್ನೊಂದು ಕೀಟಗಳು ಈ ರೀತಿಯಾಗಿ ಇದನ್ನು ಸುರುಳಿ ಸುರುಳಿಯಾಗಿ ಮಾಡಿ ಇದರ ಒಳಗೆ ಮೊಟ್ಟೆ ಇಟ್ಟು ಮರಿ ಮಾಡ್ಕೊಳ್ತಾ ಇರ್ತದೆ. ಅದಕ್ಕೆ ಮರಿ ಬಂದರೆ ಖುಷಿ ಆಗ್ತದೆ. ಆದರೆ ನಮಗೆ ಈ ರೀತಿಯ ಎಲೆಗಳು ಸುರುಟಿದ್ದನ್ನು ನೋಡಿದರೆ ಸ್ವಲ್ಪ ಬಿಸಿ ಆಗ್ತದೆ. ಹಾಗಾಗಿ ಇವತ್ತು ಇದನ್ನು ಕೊಲ್ಲುವುದು ಅಂತ ಹೇಳಿ ನಾನು ನಿಂಬಿಸೈಡ್ ಅನ್ನುವಂತಹ ಇನ್ಸೆಕ್ಟಿಸೈಡನ್ನು ಅದರಲ್ಲಿ ಹೇಳಿದ ಹಾಗೆ ಡೈಲ್ಯೂಟ್ ಮಾಡಿ ತಗೊಂಡು ಬಂದಿದ್ದೇನೆ. ಈಗ ಈ ಸ್ಪ್ರೇಯರಲ್ಲಿ ಹಾಕಿ ಒಂದು ನೀಟಾಗಿ ಸ್ಪ್ರೇ ಮಾಡ್ಕೊಳ್ತೇನೆ. ಇದರ ಬುಡಕ್ಕೂ ಕೂಡ ಸ್ಪ್ರೇ ಮಾಡ್ತೇನೆ. ಆಗ ಏನಾಗ್ತದೆ ಹೇಳಿದರೆ, ಕೀಟಗಳು ಬುಡದಲ್ಲಿ ಇರುವುದು ಕೂಡ ಸತ್ತೋಗೋದ್ರಿಂದ ಕೀಟಗಳು ಬೇಗನೆ ಮತ್ತೆ ಬೆಳೆದು ಹರಡಿಕೊಳ್ಳುವುದಿಲ್ಲ.
ಇದನ್ನು ದಿನ ಸ್ಪ್ರೇ ಮಾಡ್ತೇನೆ ಒಂದು 4 ದಿನ ಕಂಟಿನ್ಯೂಸ್ ಆಗಿ. ಆಗ ಇದರಲ್ಲಿರುವಂಥ ಎಲ್ಲ ಮೀಲಿ ಬಗ್ಸ್ ಅಂದರೆ ಬಿಳಿಯ ಕೀಟಗಳು ನಾಶ ಆಗಿ ಹೋಗಿಬಿಡ್ತದೆ. ಗಿಡ ಮತ್ತೆ ಚಿಗುರಿ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಬಿಸಿಲಿದ್ದರೆ ಗಿಡವನ್ನು ಬಿಸಿಲಿಗಿಡ್ತೇನೆ, ಆಗ ಕೀಟಗಳಿಗೆ ಇನ್ನೂ ಕೂಡ ಕಷ್ಟ ಆಗ್ತದೆ. ಹಾಗಾಗಿ ಕೀಟ ಬೇಗನೆ ಗಿಡದಿಂದ ಹೋಗಿಬಿಡ್ತದೆ. ಮತ್ತು ಇದರ ಅಕ್ಕಪಕ್ಕ ಇರುವಂತಹ ಗುಲಾಬಿ ಗಿಡಕ್ಕೆ ಕೂಡ ಬರುವ ಚಾನ್ಸಸ್ ಜಾಸ್ತಿ ಇದೆ. ಒಂದು ಗಿಡಕ್ಕೆ ಬಂದರೆ ಎಲ್ಲ ಗಿಡಕ್ಕೆ ಮತ್ತೆ ಮತ್ತೆ ಹರಡ್ತದೆ. ಇದು ನೋಡಿ, ಗುಲಾಬಿ ಗಿಡದಲ್ಲೂ ಕೂಡ ಬಿಳಿಯ ಬಣ್ಣದ ಕೀಟ ಬಂದಿದೆ. ಹಾಗೆ ಮಳೆಗಾಲ ಆದದ್ರಿಂದ ಸ್ವಲ್ಪ ಕಳೆ ಗಿಡಗಳು ಕೂಡ ಬೇಗನೆ ಬೆಳೀತದೆ. ವೀಡ್ ಮ್ಯಾಟ್ ಹಾಕಿಕೊಂಡ್ರೂ ಕೂಡ ಬೆಳೀತಾ ಇರ್ತದೆ ಕಳೆ ಗಿಡಗಳು. ಆದ್ದರಿಂದ ಈ ಕೀಟಗಳು ಬರುವಂತಹ ಸಾಧ್ಯತೆ ಇನ್ನೂ ಹೆಚ್ಚಾಗಿರ್ತದೆ. ಈ ಗುಲಾಬಿ ಗಿಡಕ್ಕೂ ಕೂಡ ನಾನು ಸ್ಪ್ರೇ ಮಾಡಿಕೊಳ್ಬೇಕು ಇನ್ನು ಕಂಟಿನ್ಯೂಸ್ ಆಗಿ 4 ದಿನಗಳು. ಹಾಗಾದರೆ ಇನ್ನೊಂದಿಷ್ಟು ಮಳೆಗಾಲದ ಗಾರ್ಡನಿಂಗ್ ಕೆಲಸದ ಜೊತೆಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗೋಣ.